Good morning friends, ಇವತ್ತು ನಾವು ನಮ್ಮ ಊರಲ್ಲಿದ್ದೀವಿ. ಇದು ನಮ್ದು ಹಳೇ ಮನೆ, ನಮ್ಮ ಅಜ್ಜ ಇದ್ದಿದ್ದು ಮನೆ ಇದೆ. ಭಾಳ ದಿವಸ ಆತು, 30 ವರ್ಷ ಮ್ಯಾಲ ಆಯ್ತು ನಾವು ಮನೆ ಬಿದ್ದಿದೆಲ್ಲ.
40.
ಸೊ ಎಲ್ಲ ಬಿದ್ದಿತ್ತು ಸುಮಾರು. ಈಗ ಭಾಳ ನಾವು ದೇವ್ರ ಕಡೆ ಅಂತೂ ಏನೂ ಕಾರ್ಯ ಮಾಡಿರಲಿಲ್ಲ. ಸೊ ದೇವ್ರ ಊರಾಗಿನವ್ರು ಹಿರಿಯರು ಹೇಳಿದ, ಹಾಂ, ಅವರೆಲ್ಲ ಮಾಡಿದ ಕೂಡಲೇ ಕರೆಯೋ ದೇವಸ್ಥಾನದ ಇಲ್ಲಿ ನಮ್ಮ ದೇವ್ರ ಇಲ್ಲೇ ಒಳಗೈತಿ.
ಎಸ್ ಎಸ್ ಹೆಸರು.
ಸೊ ಅಲ್ಲಿ ಇವತ್ತು ಕರೆಯೋದು ಮಾಡೋದೈತಿ. ಸೊ ಅದಕ್ಕೆಲ್ಲ ಇದು 30 ವರ್ಷ ಮ್ಯಾಲ ಅದು ಮನೆ ಬಿದ್ದೆಲ್ಲ ಹಾಳಾಗೈತಿ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಸಿ ಒಂದು ಪೆಟ್ಟಿಗೆ ಯಾವ ಥರ ಐತಿ ಬರ್ರಿ ತೋರಿಸ್ತೀನಿ.
ನಿಮ್ಮ ಬಾಬಾನ ಹೆಸರು ತಗೋಬೇಕಾಯ್ತು. ಬರೀ.
ಇವೆಲ್ಲ ನೋಡ್ರಿ, ಸಣ್ಣ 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 ಮಾಡ. ಅವಾಗ ನಮಗೆ ಕಬೋರ್ಡ್ ಟೈಪ್ ಬರ್ತಿರ್ಕಿಲ್ಲ, ಇಲ್ಲೇ ಮಾಡ್ನ್ಯಾಗ ಒಂದೊಂದು ಒಂದೊಂದು ಐಟಮ್ ಇಡ್ತಿದ್ರು. ಸೊ ಇಲ್ಲೆಲ್ಲ ಮಾಡ್ಗಳು ಅದಾವ, ಸಣ್ಣ ಎಷ್ಟು ಮಾಡದಾವ ನೋಡ್ರಿ ನೀವು. ಒಂದೊಂದು ಒಂದೊಂದು ಖಾನೆದಾಗ ಒಂದೊಂದು ಇಡ್ತಿದ್ರು ಐಟಮ್ಸ್.
ಅಡ್ಡ ಹೆಸರು ತಗೋ.
ಹಾಂ, ಇದು ನಮ್ಮ ಅಜ್ಜ ಐತಿರು. ನಮ್ಮ ಅಜ್ಜನ ಹೆಸರು ಸುಬ್ರಾವ್ ಸಿದ್ದಪ್ಪ Metgud, ನಮ್ಮ ಆಯಿ ಹೆಸರು ನಿಂಗವ್ವ ಸುಬ್ರಾವ್ Metgud. ಅವ್ರು ಇಲ್ಲಿ ಜೀವನ ಮಾಡಿದಂಥ ಮನೆ ಇದು. ಸೊ ಇದೆಲ್ಲ ಹಿರಿಯರಿಗೆ ಬಂದಿದ್ದೈತಿ. ಇದು ನಮ್ಮ ಅಜ್ಜನ ಹೆಸರ್ಲೇನೆ ಐತಿ. ಆದ್ರೆ ಈಗೆಲ್ಲ ಇದನ್ನ ಮಾಡ್ಬೇಕಂತ ಐತಿ ರಿಪೇರಿ, ಬಟ್ ಸದ್ಯಕ್ಕೇನಾಗಿಲ್ಲ. ಈಗ ಸದ್ಯಕ್ಕೆ ದೇವ್ರದಷ್ಟು ಮಾಡೋದು. ಮುಂದೆ ಇದೊಂದು ಅದು ಅನುಕೂಲ ಆಗ್ತದೆ. ಇದನ್ನ ಸ್ವಲ್ಪ ಎಲ್ಲ ಕೆಡವಿ ಒಂದಷ್ಟೇ ಇರು ಪೂರ್ತಕಷ್ಟು ವ್ಯವಸ್ಥೆ ಮಾಡ್ಬೇಕಂತ ಐತಿ. ಸೊ ಇವತ್ತಿಂದ ಪ್ಲ್ಯಾನ್ ನಮ್ದು ಏನೈತಿ, ಇವತ್ತು ಕರೆ ಒಂದು ಮಾಡಿ ಎಲ್ಲ ಇವತ್ತು ಊಟದ ವ್ಯವಸ್ಥೆ ಎಲ್ಲ ಇಲ್ಲೇ ಐತಿ. ಕರೆ ಒಂದು ಮರಿ ಮಾಡೀವಿ, ಬ್ಯಾಟಿ ಐತಿ ಇವತ್ತು ನಮ್ದು. Welcome to our home. ಬರ್ರಿ ಎಲ್ಲ ನಮ್ಮ ಮನೆಗೆ ಮುರುಗುಂಡಿ. ಮತ್ತು ನಮ್ಮ ಅಜ್ಜನ ಫೇಮಸ್ ಇಲ್ಲಿ ಮುರುಗುಂಡ್ಯಾಗ ಅಂದ್ರೆ ಪೈಲಾದಿಂದ ಸುಬ್ರಾವ್ ಕಾಕಾನ್ ಹೋಟೆಲ್ ಅಂತಂದ್ರೆ ನಮ್ಮ ಮುರುಗುಂಡ್ಯಾಗ ಫೇಮಸ್ ನಮ್ದು. ಮುಂದೊಂದು ದಿನ ನಮ್ದು ರೋಡ್ ಮೇಲೆ ಜಾಗ ಐತಿ, ಅವನ ಹೆಸರಲ್ಲೇ ಒಂದು ಹೋಟೆಲ್ ತೆಗಿಯೋ ಚಾ ಅಂಗಡಿ ವಿಚಾರ ಐತಿ. ಸೊ ಸುಬ್ರಾವ್ ಟೀ ಸ್ಟಾಲ್ ಅನ್ನೋದು ಆ ಹೋಟೆಲ್ ಹತ್ತಿತ್ತು ಸುಬ್ರಾವ್ದ. ಈ ಸಲ ಲೇಟೆಸ್ಟಾಗಿ Subrao tea bar and restaurant ಅಥವಾ ಟೀ ಬಾರ್ ಆ್ಯಂಡ್ ಹೋಟೆಲ್ ಅಂತ ಮಾಡೋದು, ಕೂಲ್ ಡ್ರಿಂಕ್ಸ್ ಆ ಟೈಪ್ ಹೋಟೆಲ್ ತೆಗಿಯೋದನ್ನು ಅದು ಆದಷ್ಟು ಬೇಗ ಆಗಲಿ ಅಂತ ಹಾರೈಸ್ರಿ. ಬರ್ರಿ, ಒಳಗೆ ಬರ್ರಿ. ಸೊ ಇದು ನಮ್ದೊಂದು ಕಿಚನ್ ಟೈಪ್ ರೂಮ್ ಇದು. ಇಲ್ಲೆಲ್ಲ ಅದಾವ ನೋಡ್ರಿ ಮಾಡ. ಸೊ ಇಲ್ಲೇ ದೇವ್ರದ ಇದು ಮಾಡಿ, ಇಲ್ಲೇ ಪೂಜೆ ಮಾಡಿ, ಇಲ್ಲೇ ಬ್ಯಾಟಿ ಕೊಡೋದೈತಿ.
ಯೂಟ್ಯೂಬ್ ಹಾಕುದು.
ಸೊ ಇಲ್ಲೆಲ್ಲ ಲೈಟಿಂಗ್ ಅದು ಇಲ್ಲಾಗಿತ್ತು. ಸೊ ಎಲ್ಲ ನಾವು ಮಾಡ್ಕೊಂಡಿವೆಲ್ಲ. ಇಲ್ಲಿ ನೋಡ್ರಿ, ಹಳೆ ತೊಲೆ ಒಟ್ಟ ಹೆಂಗೈತಿ ಹಂಗೆ ಇದು ಬಿದ್ದಿದೆ. ಸೊ ಮ್ಯಾಲಿಂದೆಲ್ಲ ಇದೆಲ್ಲ ಸರೌಂಡಿಂಗ್ ಬಿದ್ದು ಹೋಗೈತಿ ಮನಿ. ನೋಡ್ರಿ, ಇದೆಲ್ಲ ಬಿದ್ದೈತಿ. ಒಂದ್ಸಲ ಮಾಡ್ತೀವಿ, ಇವೆಲ್ಲ ಮಾಡ್ಬೋದು. ಏನಪ್ಪ ನೀವ್ಯಾರ?
ಯಾರು ಈ ವಿಡಿಯೋದಾಗ ಯಾರು ಹೆಸರು ಹೇಳಿ ನೋಡ್ರಿ.
ಎಸ್ ನೋಡಿ, ಇದೆಲ್ಲ ಆ ಥರ ಎಲ್ಲ ಬಿದ್ದು ಹೋಗೈತಿ. ಇದೆಲ್ಲ ತೋರ್ಸ್ಕೊ. ಇದೆಲ್ಲ ಕೊಡ್ಗಳು ನೋಡ್ರಿ, ಹಳೆವು ಹೆಂಗದ ತೊಲಿ ಹೆಂಗದ ಹಂಗದ. ಮ್ಯಾಲಿಂದೆಲ್ಲ ಮಣ್ಣೆಲ್ಲ ಹಾಳು ಮಣ್ಣೆಲ್ಲ ಕಟ್ಟಿದ ಮನಿ ಕಲ್ಲುಗಳು ಅದಾಗ ಅವಾಗಿಂದ. ಅವಾಗೇನು ಸಿಮೆಂಟು ಇವೆಲ್ಲ ಬ್ರಿಕ್ಸ್ ಅದು ಇರಲಿಲ್ಲ. ಸೊ ಕಲ್ಲಾಗ ಮನಿ ಕಟ್ತಿರೋ ಅವೆಲ್ಲ ಲೈಫ್ ಟೈಮ್ ಇದ್ದು ಎಲ್ಲ ಮಳೆ ಆಗೋದು ಬಿದ್ದು ಯಾರು ಕೇರ್ ಮಾಡಲ್ದೆ ಎಲ್ಲ ಬಿದ್ದು ಹೋಗೈತಿ. ಸೊ ಇದಕ್ಕೊಂದು ಫಿನಿಶಿಂಗ್
ಆಲ್ಮೋಸ್ಟ್ ಇದು ದೊಡ್ಡ ಮನೆ, ದೊಡ್ಡ ಮನೆ ಅಂದ್ರೆ 150 ಇಯರ್ಸ್ ಆಗಿದೆ ಮನೆಗೆ. ನಮ್ಮ ಅಜ್ಜನ ಅಜ್ಜ ಅವ್ರು ಕಟ್ಟಿದ ಮನೆ ಇದೆ. ನಾವು ಆಲ್ಮೋಸ್ಟ್ 30 ಇಯರ್ಸ್ ಬ್ಯಾಕ್ ಬರ್ತಿದ್ವಿ, ಅವಾಗ ಇನ್ನೂ ಗಟ್ಟಿತ್ತು. ರೀಸೆಂಟಾಗಿ ಕ್ಲೀನ್ ಮಾಡ್ಸಿವಿ. ಅದು ಭಾರಿ ಐತಿ ಇನ್ನೂ, ಅದ್ರ ಗೋಡೆ ಗಟ್ಟಿ, ಕಲ್ಲಿನ ಮನೆ.
ಎಲ್ಲ ಮಾಡಿ.
ಯಾರು ಮಾತಾಡ್ತೀರಾ? ಶಾಲೆ ಸುಟ್ಟಿ ಇವತ್ತ ಹೇಳಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಮೂಲ ಕಸಬು ಕುರಿ ಕಾಯೋದು ಅನ್ನೋಕೆ ಇದು ಒಂದು ಸಾಕ್ಷಿ. ಮೊದಲೆಲ್ಲ ಏನೋ ನೀರು ಬಾಟಲ್ ಏನೂ ಇರಲಿಲ್ಲ. ಇದು ಮಣ್ಣಿನ ಗಡಿಗೆ ಐತಿ. ಮಣ್ಣಿನ ಗಡಿಗೆನ ತೊಗೊಂಡು ಹೋಗ್ತಿರ ಅವ್ರು. ಇದು ಹಿಂಗೆ ಐತಿ ನೋಡ್ರಿ, ಇದು ಆಲ್ಮೋಸ್ಟ್ 100 ವರ್ಷ ಹಳೇದು ಐತಿ ಇದು. ಇದ್ರ ನೀರು ಸ್ಟೋರ್ ಮಾಡ್ಕೊಂಡು ಊರು ಊರು ತಿರುಗಾಡ್ತಿದ್ರು ಅವ್ರು, ಮೇವು ಕುರಿ ಕರ್ಕೊಂಡು. ಇದೊಂದು ಸಾಕ್ಷಿ. ಇನ್ನೂ ಅದರ ಕಂಡೀಷನ್ ಭಾರಿ ಐತಿ ಇದು. ನೀರು ಇನ್ನೂ ಅದ್ರ ಇಟ್ಟರು ಕೋಲ್ಡ್ ಇರ್ತದೆ, ಎಷ್ಟು ಗರಂ ಇದ್ರೂ ಕೋಲ್ಡ್ ಇರ್ತದೆ. ಅದೇ ವಿಶೇಷತೆ ಮಣ್ಣಿನ ಗಡಿಗೆ.
ನನ್ನ ಹೆಸರು ಮುರಳಿ ಅಡಿಯಪ್ಪ ಪೂಜಾರಿ ರೀ. ನಾವು ಹುಟ್ಟಿದ ಹಿಡ್ಕೊಂಡು ಈ ಮನೆ ಇಲ್ಲಿ ಐತ್ರಿ. ಈ ಮನಿಗೆ ಇವ್ರು ಅವಾಗ ಅವಾಗ ಬರ್ತೀರಿ, ನೋಡ್ತೀರಿ, ಮಾಡ್ತೀರಿ. ಈಗ ಕರೆ ಮಾಡಾರ್ದಾರ್ತ್ರಿ. ನೀವು ಬರ್ರಿ, ಮತ್ತು ರೀ ಭೇಟಿ ಮಾಡ್ತಾರಿಲ್ರಿ. ಭೇಟಿ ಮಾಡಂಟಿ ನೀವು ಬರ್ರಿ, ನೋಡ್ರಿ, ಮಾಡ್ರಿ, ಹೋಗ್ರಿ.
ನಿಂದ್ರೋಗ್ಬೇಕಾ ನೀನು?
ನಾವು ಸಣ್ಣಾಗಿದ್ದಾಗ ನೋಡ್ತೀವಿ ಹೆಂಗದ ಹನುಮಂತ ಹಂಗ ಅದಾನು. ಸೊ ಮೊದ್ಲಿಂದ ನಮ್ದು ಇಲ್ಲಿ ಊರಾಗ ನಮ್ಮ ಹಿಲ ಆಜು ಬಾಜು ನೇಬರ್ ಇವರೆಲ್ಲ ನಮ್ಮ ಅಜ್ಜಗಳನ್ನೆಲ್ಲ ನೋಡ್ಯಾರ, ನಮ್ಮ ಅಪ್ಪಗಳ್ನು ನೋಡ್ಯಾರ. ಸೊ ಈತ ಪ್ರೆಸೆಂಟ್ ಏನು ಮಾಡ್ತಾನಂದ್ರೆ, ನಮ್ಮ ಊರಾಗಿಂದ ಏನಾದರೂ ಒಂದು ಅಧಿಸೂಚನೆ ಒಂದು ಏನಾದರೂ ಹೊರಡಿಸೋದಿತ್ತಂದ್ರೆ, ಆದೇಶ ಅದು ಇತ್ತಂದ್ರೆ, ಊರು ತುಂಬೆಲ್ಲ ಡಂಗರ ಹೊಡೆದು ಅದನ್ನ ಮಾಹಿತಿ ಕೊಡ್ತಾನೆ. ಇವನ ಹೆಸರು ಹನುಮಂತ, ನಮ್ಮ ಊರಾಗಿನವ ಹನುಮಂತ.
ಯಾರು ಮಾತಾಡ?
ಹನುಮಂತ ಪೂಜಾರಿ. ಹನುಮಂತ ದೇವ್ರದ್ದು ಪೂಜಾರಿ ಇದ್ರು ಇವ್ರು ಮೊದ್ಲು. ಅಲ್ಲಿ ಹನುಮಂತ ದೇವ್ರ ಗುಡಿ ಇತ್ತು ನಮ್ದು, ಅದ್ರ ಪೂಜಾರಿ. ಹಾಂ, ಹೇಳಪ್ಪ ನೀನು.
ನೀ
ಏ, ಮಾತಾಡೋ ಒಂದ್ ಎರಡು ಮಾತಾಡಲ್ಲಿ.
ಹೇರ್ಲ, ಈ ಮನೆ ಭಾಳ ವರ್ಷದಿಂದ ಐತಿ.
ಹೇಳ, ನಮ್ಮ ಬಗ್ಗೆ ಏನಿದೆ ಹೇಳಲ್ಲ.
ಇಲ್ಲಿ ಭಾಳ ದಿವಸ ಆತು ಅವ್ರ ಹಿರಿಯರ ಕಾಲು ಹಿಡ್ಕೊಂಡು ಅವ್ರ ಮುತ್ಯಾರು ನೋಡೀನಿ, ಅವ್ರ ಆಯಿನೂ ನೋಡೀನಿ. ನಾವು ಸಣ್ಣವ್ರಿದ್ದು ಇಟೀಟ ತಿಳಿತಿಲ್ಲ ಇತ್ತು. ಅಲ್ಲಿ ಹಿಡ್ಕೊಂಡು ಇವ್ರನ್ನೆಲ್ಲ ಮೆಟ್ಕೊಡು ಹಾಯಿ ಮೆಟ್ಕೊಡು ಅಂತ ನಾವು ಇದನ್ನು ಮಾಡ್ತೀವಿ. ಕರಿಯಪ್ಪ ಮತ್ತು ಇವರು ಅಲ್ಲಿ ಎಲ್ಲ ಇವರ ಅತ್ತೆ ಇವರ ಆಯಿ ಹೆಸರು ಭಾಳ ದಿನ ಆತು ನಾವು ಸಣ್ಣ ಇರ್ತಾಗ ಮರ್ತಿದೀವಿ. ಅವರೆಲ್ಲ ಇಲ್ಲಿ ನಾವು ಸಣ್ಣ ಇರ್ಕೊಂಡು ಇದರಿಂದ ಭಾಳ ದಿವಸ ಆತು ಹಂಗೆ 3 ವರ್ಷಕ್ಕೊಮ್ಮೆ ಮಾಡ್ಕೋತ ಜ್ವರ ಮಾಡ್ಕೋತ ಬರ್ಲಾತ್ತಾರು. ಅವ್ರ ಬಾಬಾರ ಮಾಡ್ತಿದ್ರು, ಈಗ ಮಕ್ಕಳು ಮಾಡ್ಕೋತ ಬರ್ಲಾತ್ತಾರು. ಅವ್ರಿಗೆ ವಿನಂತಿ.
Yes, thank you.